ಶುರು ಮಾಡೋಣ.
ಎಸ್,
ಒಕ್ಕಲಿಗ ಅಂತ ಬಂದಾಗ ಸಹಜವಾಗಿ J D S and Congress ಮಧ್ಯೆ ಫೈಟಿಂಗ್ ಇರುವಂಥದ್ದು ಹಳೆ ಮೈಸೂರು ಭಾಗದಲ್ಲಿ, ಅದು ಗೊತ್ತಿರೋ ವಿಚಾರ, ಅದೇನು ಎಕ್ಸ್ಟ್ರಾ ಹೇಳಬೇಕಂತಿಲ್ಲ.
ನಿಜ ನಿಜ.
ಆದರೆ ಈಗ ಬಂದಿರೋದು ಲೋಕಸಭೆ ಚುನಾವಣೆ ಇದೆಯಲ್ಲ, ಇದು ಲೋಕಸಭೆ ಚುನಾವಣೆ ಒಂದು ಪ್ರತಿಷ್ಠೆ ಆದರೂ ಕೂಡ ಒಕ್ಕಲಿಗ ನಾಯಕ ಯಾರು ಅಂತ ಡಿಸೈಡ್ ಆಗುವಂಥ ಚುನಾವಣೆಯ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಹ್ಞೂ, ಕರೆಕ್ಟ್,
ಹೌದಾ?
ನಿಜ. ಯಾಕಂದರೆ ನೋಡಿ, ಮಾನ್ಯ ದೇವೇಗೌಡರು ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿಗಳಾಗಿ ಅಲ್ಪಕಾಲ, ಮುಖ್ಯಮಂತ್ರಿಗಳಾಗಿ ಅಲ್ಪಕಾಲ ಇದ್ದರೂ ಕೂಡ ಸಮುದಾಯ ಅವ್ರ ಹಿಂದೆ ನಿಂತಿತ್ತು.
ಹ್ಮ್ ಹ್ಮ್
ಅವ್ರನ್ನ ಪರಮೋಚ್ಚ ನಾಯಕ ಅಂತ ಇಲ್ಲಿವರೆಗೂ ತೀರ್ಮಾನ ಮಾಡಿತ್ತು.
ಹ್ಮ್
ಅದೇ ಗೌರವವನ್ನು ಇರ್ರೆಸ್ಪೆಕ್ಟಿವ್ ಆಫ್ ಪೊಲಿಟಿಕಲ್ ಪಾರ್ಟಿ, ಸಂಘಗಳು ಬೇರೆ ಎಲ್ಲರೂ ಸೇರಿ ಒಟ್ಟಾಗಿ ಅವ್ರಿಗೆ ಗೌರವವನ್ನು ಕೊಡ್ತಾ ಇದ್ರು.
ಹ್ಮ್ ಹ್ಮ್
ಅದು ಅವರು ಚಿನ್ನಪ್ಪ ರೆಡ್ಡಿ ಆಯೋಗ ವರದಿ ಬಂದ ನಂತರ ಅವರು ಒಂದು ಹೋರಾಟಕ್ಕೆ ಬಾಲಗಂಗಾಧರ ಸ್ವಾಮೀಜಿಗಳು ಕರೆ ಕೊಟ್ಟ ಮೇಲೆ, ತದನಂತರ ಆ ಹೋರಾಟದಲ್ಲಿ ಇವರು ಭಾಗಿಯಾದ್ದರಿಂದ ಇವರು ಮುಖ್ಯಮಂತ್ರಿ ಆಗಲಿಕ್ಕೆ ಅವಕಾಶ ಸಿಕ್ತು, ಪ್ರಧಾನಮಂತ್ರಿ ಆಗಲಿಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಅವಕಾಶ ಸಿಕ್ತು.
ಹ್ಮ್
ಈ ಥರ ಭಾಳ ಅವ್ರಿಗೆ ಒಂದು ಅವಕಾಶಗಳು ಸಿಕ್ತು.
ಹ್ಮ್
ಕಾಂಗ್ರೆಸ್ಸಲ್ಲೂ ಕೂಡ ಎಸ್ ಎಂ ಕೃಷ್ಣವರು ಅತ್ಯಂತ ದೊಡ್ಡ ನಾಯಕರಾಗಿದ್ದರು. ಅಂದರೆ ನಾಯಕರಾಗಿದ್ದರು, ಒಕ್ಕಲಿಗ ಸಮುದಾಯ ಕಾಲದಲ್ಲಿದ್ದರು ಕೂಡ, ಒಕ್ಕಲಿಗ ಸಮುದಾಯದಲ್ಲಿ ನಿಮ್ಮ ನಾಯಕ ಅಂತಲ್ಲಿದ್ದರು ಕೂಡ ಎಸ್ ಎಂ ಕೃಷ್ಣ ಅವರು ತುಂಬ ಮೇಧಾವಿ, ಎಜುಕೇಟೆಡ್ಡು.
ಹ್ಮ್
ಅವ್ರನ್ನ ಒಂದು ಒಂದು ಎಜುಕೇಟೆಡ್ ಪೀಪಲ್ ಭಾಳ ಲೈಕ್ ಮಾಡ್ತಾಯಿದ್ರು.
ಹ್ಮ್
ಮುಖ್ಯಮಂತ್ರಿ ಆದರು, ಕೇಂದ್ರ ಸಚಿವರಾದರು, ತದನಂತರ ರಿಟೈರ್ಮೆಂಟ್ ಆಯಿತು. ಸೊ ಅವರು ಕಾಂಗ್ರೆಸ್ಸಲ್ಲಿದ್ದರು.
ಹ್ಮ್
ಈಗ ದೇವೇಗೌಡರ ಹೆಸರಿನಲ್ಲಿ ಮಾನ್ಯ ಕುಮಾರಸ್ವಾಮಿಯವರು ರಾಜಕಾರಣ ಮಾಡಿದ್ರು.
ಹ್ಮ್
ಅಂದರೆ ದೇವೇಗೌಡರ ಹೆಸರಿನಲ್ಲಿ ಅದು ಅದು ಬಳುವಳಿಯಾಗಿ ಬಂತು.
ಹ್ಮ್
ರಾಜಕಾರಣ ಮಾಡಿದ್ರೆ ಅವ್ರು ಬಳುವಳಿಯಾಗಿ ಬಂತು. ಇವರೇನು ಉತ್ತಿ ಬಿತ್ತಿ ಸಂಘಟನೆ ಮಾಡಿದವರಲ್ಲ ಕುಮಾರಸ್ವಾಮಿಯವರು. ಕುಮಾರಸ್ವಾಮಿಯವರು ನೇರವಾಗಿ ಪ್ಯಾರಾಚೂಟಿಂದ ಜಂಪ್ ಹೊಡೆದು ಒಂದು ನಾಯಕರಾಗೋದ್ರು. ಮಾನ್ಯ ದೇವೇಗೌಡರ ಆ ಹೆಸರು ಬಲ ಇತ್ತಲ್ಲ, ಅದು ಅವ್ರ ದಾರಿಯಾಗಿ ಬಂತು.
ಹ್ಮ್ ಹ್ಮ್
ಆದರೆ ಈಗ ಎರಡು ಬಾರಿ ಮುಖ್ಯಮಂತ್ರಿ ಆದ ಮೇಲೆ ನಮ್ಮಲ್ಲಿ ಕಾಂಗ್ರೆಸ್ನಲ್ಲಿ ಈಗ ಡಿ ಕೆ ಶಿವಕುಮಾರ್ ಎಲ್ಲ ಪಕ್ಷಾತೀತವಾಗಿ ನೀವು ಯೋಚನೆ ಮಾಡಿಕೊಳ್ಳೋ ಸಂಘ ಸಂಸ್ಥೆಗಳು ಎಲ್ಲರೂ ಏನು ಹೇಳ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ನಮ್ಮ ಪರಮೋಚ್ಚ ನಾಯಕ ಅಂತ ಸಮುದಾಯ ಹೇಳ್ತಾ ಇದೆ.
ಹ್ಮ್
ಈಗ ಕುಮಾರಸ್ವಾಮಿ ಅವರಿಗೆ ಭಯ ಬಂದಿರೋದೇನೆಂದರೆ, ಎಲ್ಲ ಬಿಟ್ಟು ಹೋದ್ಮೇಲೆ ನನ್ನ ಅಸ್ತಿತ್ವ ಎಲ್ಲಿ?
ಹ್ಮ್
ಜೆ ಡಿ ಎಸ್ನ ಅತ್ಯಂತ ಹೆಚ್ಚಾಗಿ ಒಕ್ಕಲಿಗರು ಬೆಂಬಲಿಸಿದ್ದು.
ಹ್ಮ್
ಸೊ ಇವಾಗ ಅವರ ಅಸ್ತಿತ್ವ ಎಲ್ಲಿ?
ಹ್ಮ್
ಮೈಸೂರು, ಹಾಸನ, ಬ ಚಿಕ್ಕಬಳ್ಳಾಪುರ, ಕೋಲಾರ, ಗ್ರಾಮಾಂತರ, ತುಮಕೂರು, ಇಷ್ಟೇ ಕೆಲವೇ ಕೆಲವು, ಮಂಡ್ಯ, ಐದಾರು ಜಿಲ್ಲೆಗಳಲ್ಲಿ ಅವಾಗ ಅಸ್ತಿತ್ವ ಇತ್ತು.
ಹ್ಮ್
ಬಿ ಜೆ ಪಿ ಏನು ಮಾಡಿಬಿಟ್ರು ಅವ್ರನ್ನ ಅಂದರೆ, ಯಾವಾಗಲೂ ಮೂರು ಜಿಲ್ಲೆಗಳ ಪಕ್ಷ ಮೂರು ಜಿಲ್ಲೆಗಳ ಪಕ್ಷ ಅಂತ ವ್ಯಂಗ್ಯ ಮಾಡ್ತಾ ಮಾಡ್ತಾ ಅವ್ರನ್ನ ಮೂರು ಜಿಲ್ಲೆಗಳ ಪಕ್ಷಕ್ಕೆ ಉಳಿಸ್ಬಿಟ್ರು ಅವ್ರನ್ನ.
ಹ್ಮ್
ಸೊ ಈಗ ಇವ್ರು ಭಯ ಆಗಿದೆ, ಮೊನ್ನೆ ಡಿ ಕೆ ಶಿವಕುಮಾರರಿಂದ ಎಲ್ಲ ಒಕ್ಕಲಿಗ ಮತಗಳು ಹೋಗ್ಬಿಟ್ರೆ ನಾವು ಶೂನ್ಯ ಆಗ್ಬಿಡ್ತೀವಿ, ಮೂರು ಜಿಲ್ಲೆಗಳಿದ್ರಲ್ಲ ಹೇಳಿದ್ರಲ್ಲ, ನಾವು ಶೂನ್ಯ ಆಗ್ತೀವಿ ಅಂತ ಒಂದು ಭಯ, ಆತಂಕ ಸ್ವಾಭಾವಿಕವಾಗಿ ಕುಮಾರಸ್ವಾಮಿ.
ಮೂರು ಜಿಲ್ಲೆಗಳಿಗೆ ಸೀಮಿತ ಆಗಿದ್ದೀರಿ ಅಂತ ನೀವು ಯಾಕೆ ಅನ್ಕೊಳ್ತೀರಿ?
ಇಲ್ಲ,
ಉಳಿದ ಜಿಲ್ಲೆಗಳ ಮತಗಳನ್ನ ಬಿಜೆಪಿ ಕೊಟ್ಟು ಬಿಜೆಪಿಯು ಕೂಡ ಒಂದಷ್ಟು ಬೆಳೆ ಬೇಯಿಸ್ಕೊತಿದೆ.
ಈಗ ಏನಾಗ್ಬೋದು, ನಾನಿಲ್ಲ ಅಂತ ಹೇಳಲ್ಲ, ನಾನು ನಾನು ಅದ್ರ ಬಗ್ಗೆ ನನ್ನ ತಕರಾರಿಲ್ಲ.
ಹಾಂ
ನಂದು ಇಂಪಾರ್ಟೆಂಟ್ ಏನಂದರೆ, ಒಕ್ಕಲಿಗ ಮತಗಳು ಯಾವತ್ತೂ ಜಾತ್ಯತೀತ ಮತಗಳಂತಲೇ ಕೇಳ್ಕೊಂಡು ಬಂದದ್ದು.
ಹಾಂ
ಇವತ್ತು ಯಾವ ನಾಯಕತ್ವದಿಂದ ನಾವು ಹೋಗಬೇಕು ಒಕ್ಕಲಿಗ ಮತಗಳು ಅಂತ ತೀರ್ಮಾನ ಮಾಡಿದಾಗ ಮೊನ್ನೆ ಡಿ ಕೆ ಶಿವಕುಮಾರ್ ಅವರೇ ಒಂದು ವಿಕಲ್ಪವಾಗಿ ಕಾಣ್ತಾ ಇರೋದು ಬಿಟ್ಟರೆ ಬೇರೆ ಯಾರು ವಿಕಲ್ಪವಾಗಿ ಕಾಣ್ತಾ ಇಲ್ಲ.
ಹ್ಞೂ
ಇದು ವಾಸ್ತುಸ್ಥಿತಿ, ಇದು ವಸ್ತುಸ್ಥಿತಿ.
ಓ ಹ್ಞೂ
ಇಲ್ಲ ಅಶ್ವಥ್ ನಾರಾಯಣ್ ಅಶೋಕ್ ಅವರು ನಾಯಕತ್ವ ತುಂಬ ಚೆನ್ನಾಗಿದೆ, ಅವರು ಒಕ್ಕಲಿಗ ಸಮುದಾಯದಲ್ಲಿ ಮುಂಚೆಯಿಂದ ಗುರುತಿಸ್ಕೊಂಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಆ ಥರ ಇಲ್ಲ.
ಹ್ಞೂ
ಇನ್ನು ದೇವೇಗೌಡರು ದೇವೇಗೌಡರ ಕುಟುಂಬ, ಮೊನ್ನೆ ಡಿ ಕೆ ಶಿವಕುಮಾರ್ ಅವರು. ಸೊ ಇದು ಪ್ಯಾರಲಲ್ ನಡ್ಕೊಂಡು ಬರ್ತಾ ಇದ್ದದ್ದು.
ಹ್ಞೂ ಹ್ಞೂ
ಈಗ ಆ ಎಲ್ಲ ಮತಗಳು, ಜಾತ್ಯತೀತ ಮತಗಳು ಕಾಂಗ್ರೆಸ್ ಪರವಾಗಿ ಬಂದು ಡಿ ಕೆ ಶಿವಕುಮಾರ್ ಅವರ ಹಿಂದೆ ಬಂದರೆ ನಾನು ಮೂರು ಜಿಲ್ಲೆಗಳ ಪಕ್ಷ ಶೂನ್ಯ ಆದರೂ ಆಗಬಹುದು ಅನ್ನೋ ಒಂದು ಆತಂಕ ಬಂದಿದೆ.
ಹ್ಞೂ ಹ್ಞೂ
ಇದು ಸ್ವಾಭಾವಿಕ, ಅದರೊಳಗೆ ಇಲ್ಲ ಅಂತಿಲ್ಲ. ಅದ್ರ ಅದರೊಳಗೆ ಏನು ಮಾಡಿದ್ದಾರೆ ಈಗ ಅದಕ್ಕೆ ಅವರು ಒಂದು ಬಿ ಜೆ ಪಿ ಜೊತೆಗೆ ಸೇರಿ ಏನಾದರೂ ಮಾಡಿ ಈ ಮೂರು ಜಿಲ್ಲೆಗಳನ್ನು ಉಳಿಸ್ಕೊಳ್ಬೇಕಂತ ಪ್ರಯತ್ನ, ಶತ ಪ್ರಯತ್ನದಲ್ಲಿ ಇವತ್ತು ಅವರು ಬಹಳ ಹತಾಶೆಯಲ್ಲಿ ನೋಡಿರ್ಬೋದು.
ಹ್ಞೂ ಹ್ಞೂ ಆಯ್ತು. ಹ್ಞೂ ಹ್ಞೂ
ಮಂಡ್ಯದಲ್ಲಿ ಸುಮಲತಾ ಅವರು ನಿಂತಾಗಲೇ ಕೂಡ
ಹ್ಞೂ
ಎಲ್ಲಿ ಮಲಗಿದ್ದೆ, ರಾಜಕೀಯ ನೆನಪಾಗಿದೆಯಾ, ಈ ಥರ ಬಹಳ ಕೇವಲವಾಗಿ ಮಾತಾಡಿದರು.
ಹ್ಞೂ
ಗುಡ್ಡದ ನೆನಪಾಯ್ತಾ ಅಂತೇಳಿ ಎಚ್ ಡಿ ರೇವಣ್ಣ ಅವರು, ಶಿವರಾಮೇಗೌಡರು ಇವರೆಲ್ಲ ಭಾಳ ವ್ಯಂಗ್ಯ ಮಾಡಿದ್ರು.
ಹ್ಞೂ
ಯಾಕಂದರೆ ಆ ಕ್ಷೇತ್ರ ಉಳಿಸ್ಕೋಬೇಕು ಅನ್ನೋ ಭಯ ಅವ್ರಿಗೆ ಆತಂಕದಲ್ಲಿ, ಅದು ಕಳ್ಕೊಂಡ್ರು.
ಹ್ಞೂ
ಈಗಲೂ ಕೂಡ ಆ ರೈತ ಮ ರೈತ ಮಹಿಳೆ ಎಲ್ಲ ಎಲ್ಲರಿಗೂ ಯಾರಿಗಾರು ಇಲ್ಲಿ ಗೃಹಲಕ್ಷ್ಮಿ ಕೊಟ್ಟರೆ ದಾರಿ ತಪ್ಪಿಬಿಡ್ತಾ ಇದ್ದಾರೆ ಮಹಿಳೆಯರು ಅಂತೇಳಿ ಕುಮಾರಸ್ವಾಮಿ ಅವ್ರಿಗೆ ಹತಾಶೆ, ಆ ಹತಾಶೆ ರೀತಿಯೆಲ್ಲ ಮಾತಾಡ್ತಾ ಇದ್ದಾರೆ.
ಹ್ಞೂ
ಆದರೆ ಒಕ್ಕಲಿಗ ಮತದಾರರು ಈ ಬಾರಿ seventy to eighty percent Congress ಪರವಾಗಿ ಬಂದಿದ್ದಾರೆ.
ಎಸ್ okay ಹ್ಞೂ ಓಕೆ
ಯಾಕಂದರೆ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ನಾಯಕರು.
ಕನ್ಸು ಕನ್ಸು ಕಾಣ್ತಾರೆ
ವಿಧಾನಸಭೆ ಚುನಾವಣೆಗೆ
ವಿಧಾನಸಭೆ ಅಷ್ಟೇ ಮುಂದಿನ ಅಲ್ಲಿ ಯಾವುದೇ ಚುನಾವಣೆ ಆದ್ರೂ, ಯಾವುದೇ ಚುನಾವಣೆ, ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತಿ, ಲೋಕಸಭೆ ಯಾವುದೇ ಚುನಾವಣೆ ಆದರೂ ಮಾನ್ಯ ಡಿ ಕೆ ಶಿವಕುಮಾರ್ ಇಲ್ಲ ಇಲ್ಲ ಮಾನ್ಯ ಡಿ ಕೆ ಶಿವ ಈಗ ಮಾನ್ಯ ದೇವೇಗೌಡರು ಯಾವ ರೀತಿ ಪರಮೋಚ್ಚ ನಾಯಕ ಆಗಿದ್ರೋ ನಾನೇ ಒಪ್ಕೊಂತ ಇದ್ದೀನಿ, ನಾನು ಕೂಡ ಅವರ ಅಭಿಮಾನಿ.
ಹಾಂ ಹ್ಞೂ ಆ ಆ ಮತಗಳು ಅಲ್ಲೇ ಕ್ರೋಢೀಕರಣ ಆಗಿರುತ್ತೆ. ಹಾಂ ಹಾಂ ಹಾಂ
ಅವಾಗ ಪರಮೋಚ್ಚ ನಾಯಕರಾಗಿದ್ದರು ದೇವೇಗೌಡರು. ಅದೇ ರೀತಿ ಇವಾಗ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಪರಮೋಚ್ಚ ನಾಯಕರಾಗಿದ್ದಾರೆ ಒಕ್ಕಲಿಗರಿಗೆ.
ಡಿ ಕೆ ಶಿವಕುಮಾರ್ ಅವರು ಎಲ್ಲೂ ಕೂಡ ಹಂಗೆ ಹೇಳ್ಕೊಂಡಿಲ್ಲ ಅವರು, ಸುಮ್ಮನೆ ಅಲ್ಲ ಹೇಳ್ಬ.
ಇದು ಇಲ್ಲ, ಅವ್ರು ಹೇಳ್ಕೊಳ್ಳಲ್ಲ, ಅವ್ರು ಹೇಳ್ಕೊಳ್ಳ ಅವ್ರು ಹೇಳ್ಕೊಳ್ಳಲ್ಲ, ಅವ್ರು ವೈಯಕ್ತಿಕವಾಗಿ ಯಾವತ್ತೂ ಅದು ಹೇಳ್ಕೊಳ್ಳಲ್ಲ.
ಹಾಂ ಹಾಂ ರೈಟ್ ಆಯ್ತು ಆಯ್ತು ಓಕೆ ರೈಟ್
ಅವ್ರು ಹೇಳ್ತಾರೆ ಎಲ್ಲರೂ ಬೇಕು ಅಂತ, ಅವರು ಮಾನ್ಯ ಡಿ ಕೆ ಶಿವಕುಮಾರ್
ಸದ್ಯ
ಬನ್ನಿ
ಅವರು ಎಲ್ಲರೂ ಬೇಕು ಅಂತ.
ಅಟ್ಲೀಸ್ಟ್.
ಬನ್ನಿ ಬನ್ನಿ ಹಾಂ ಆಯ್ತು ಹಾಂ ಓಕೆ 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 ನಟರಾಜ್ ಗೌಡ್ರೆ.
ಆದರೆ ಇದು ವಸ್ತುಸ್ಥಿತಿ, ಇದು ಅರಿವು. ಈ ಅರಿವು ಅಶೋಕ್ಗೂ ಗೊತ್ತು, ಅಶ್ವಥ್ ನಾರಾಯಣ್ಗೂ ಗೊತ್ತು, ಉರಿಗೋಲ ನಂಜೇಗೌಡರಿಗೂ ಗೊತ್ತು, ನಮ್ಮ ಕುಮಾರಸ್ವಾಮಿ ಅವ್ರಿಗೂ ಗೊತ್ತು.
ಹ್ಞೂ ಓಕೆ ಓಕೆ ನಟ.